Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಇವತ್ತು ಜವಾಹರ್ ಬಾಲ್ ಮಂಚ್ ಜಿಲ್ಲಾ ಅಧ್ಯಕ್ಷರಾದಂಥ ಮೊಹಮ್ಮದ್ ಜಿಕ್ರಿಯಾ ಇವರು ಇವತ್ತು ಹೊಸ ವರ್ಷ ಆಚರಣೆ ಇಲ್ಲಿ ಅಂಗವಿಕಲರ ಶಾಲೆಯಲ್ಲಿ ಅಂಗ ಅಂಗವಿಕಲರ ವಸತಿ ನಿಲಯದಲ್ಲಿ ಅವರು ಒಂದು ಹೊಸ ವರ್ಷ ಆಚರಣೆ ಮಾಡಿದ್ದಾರೆ. ಈ ಅಂಗವಿಕಲ ಮಕ್ಕಳ ಜೊತೆಗೆ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಅವ್ರಿಗೆ ಮಾತಾಡೋಣ. ನಮಸ್ಕಾರ ಅಂಗವಿಕಲ ವಸತಿ ನಿಲಯದಲ್ಲಿ ತಾವು ಒಂದು ಹೊಸ ವರ್ಷ ಆಚರಣೆ ಮಾಡಿದ್ದೀರಿ.
ಸರ್. ನಮಸ್ತೆ.
ತಾವು ಈ ಮಕ್ಕಳಿಗಾಗಲಿ ನಮ್ಮ ಸಮಸ್ತ ಜನತೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಹೊಸ ಕ್ಯಾಲೆಂಡರ್ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಆರ್ಥಿಕ ಶುಭಾಶಯಗಳು. ನಾನು ಮೊಹಮ್ಮದ್ ಜಿಕ್ರಿಯಾ, ಜವಾಹರ್ ಬಾಲ್ ಮಂಚ್ನ ಜಿಲ್ಲಾಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ನಾವು ಹಲವು ಇದು ಒಂದು ಹೊಸ ವರ್ಷದ ಸಂದರ್ಭದಲ್ಲಿ ಅನೇಕ ಅನಾಥಾಶ್ರಮಗಳಲ್ಲಿ ವರ್ಷಕ್ಕೆ ಒಂದೊಂದು ಅನಾಥಾಶ್ರಮಗಳಲ್ಲಿ ನಾವು ಅನಾಥ ಮಕ್ಕಳ ಜೊತೆಗೆ, ಅಂಗವಿಕಲರ ಮಕ್ಕಳ ಜೊತೆಗೆ ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಅದೇ ರೀತಿ ಈ ಬಾರಿ ನಮ್ಮ ದಾವಣಗೆರೆ ಜಿಲ್ಲಾ ಸಮಿತಿ ವತಿಯಿಂದ ಈ ಒಂದು ಅಂಗವಿಕಲರ ಆಶಾಕಿರಣ ನಮ್ಮ ಒಂದು ಸಂಸ್ಥೆಯ ಜೊತೆಗೆ ಹೊಸ ವರ್ಷ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲಿಗೆ ಬಂದು ಇದೀಗ ತಾನೇ ಮಕ್ಕಳಿಗೆ ಮಕ್ಕಳ ಕೈಯಿಂದಲೇ ಎಲ್ಲ ಕೇಕ್ ಕಟ್ ಮಾಡಿಸಿ ಅವರಿಗೆ ಒಂದು ಸಿಹಿ ಊಟವನ್ನು ಅಡುಗೆಯನ್ನು ಮಾಡಿ ಬಡಿಸೋದರ ಮೂಲಕ ವಿಶೇಷವಾಗಿ ವಿಶಿಷ್ಟವಾಗಿ ಹೊಸ ವರ್ಷವನ್ನು ನಾವು ಬರಮಾಡ್ಕೊಂಡಿದ್ದೀವಿ ಸರ್.
ಸರ್, ಇದು ಇವತ್ತು ಒಂದೇ ಕಾರ್ಯಕ್ರಮನ ಇಟ್ಕೊಂಡಿರೋದು ಮತ್ತು ಬೇರೆ ಬೇರೆ ಏನಾದರೂ ಕಾರ್ಯಕ್ರಮ ಇವತ್ತು ನಾವು ತಾವು ಇಟ್ಕೊಂಡಿದ್ದೀರ?
ಇಲ್ಲ ಸರ್, ನಾವು ಪ್ರತಿ ವರ್ಷ ಏನಂತಂದರೆ ಅನಾಥ ಮಕ್ಕಳ ಜೊತೆಗೆ, ಅಂಗವಿಕಲರ ಮಕ್ಕಳ ಜೊತೆಗೆ ಆಚರಣೆ ಮಾಡ್ಕೊತಾನೆ ಬರ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷ ಇದು ಸದ್ಯಕ್ಕೆ ಇದೊಂದು ಕಾರ್ಯಕ್ರಮ ಮಾತ್ರ ಇಟ್ಕೊಂಡಿದ್ದೀವಿ ಸರ್ ನಾವು.
ತಾವು ಈಗ ಈ ಕಾರ್ಯಕ್ರಮ ಊಟದ ವ್ಯವಸ್ಥೆ ಆಗಲಿ, ಏನು ತಿಂಡಿ ತಿನಿಸುಗಳದ್ದು ವ್ಯವಸ್ಥೆ ತಾವು ಇವತ್ತು ಮಾಡಿದ್ದೀರಿ. ಮತ್ತು ಬೇರೆ ಏನಾದರೂ ಸಾಮಾಜಿಕ ಕಾರ್ಯಕ್ರಮ ತಮ್ಮ ಈ ಜಿಲ್ಲಾ ಮ ಏನು ಜವಾಹರ್ ಬಾಲ್ ಮಂಚ್ ಇದು ಇದರ ವತಿಯಿಂದ ಏನಾದರೂ ತಾವು ಮತ್ತೆ ಹಮ್ಮಿಕೊಂಡಿದ್ದೀರಾ?
ನಮ್ಮ ಜವಾಹರ್ ಬಾಲ್ ಮಂಚ್ ವತಿಯಿಂದ ನಾವು ಮಕ್ಕಳಿಗೋಸ್ಕರನೇ ಅನೇಕ ರೀತಿಯ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊತ ಬರ್ತಾಯಿದ್ದೀವಿ ಸರ್. ಪ್ರತಿ ತಿಂಗಳಿಗೊಂದು ಎರಡು ಇದೇ ರೀತಿ ನಾವು ಕಾರ್ಯಕ್ರಮಗಳು ಮಾಡ್ಕೊತ ಬರ್ತಾಯಿದ್ದೀವಿ. ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಬಡ ಮಕ್ಕಳಿಗೆ ಪುಸ್ತಕ ಪೆನ್ನು ವಿತರಣೆ ಆಗಿರ್ಬೋದು, ಈ ರೀತಿಯ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊತ ಬರ್ತಾಯಿದ್ದೀವಿ. ಈ ಬಾರಿ ಪರ್ಟಿಕ್ಯುಲರ್ಲಾಗಿ ಹೊಸ ವರ್ಷದ ದಿನ ಏನಕ್ಕೆ ನಾವು ಅಂಗವಿಕಲರು ಮತ್ತು ಅನಾಥ ಮಕ್ಕಳ ಜೊತೆಗೆ ಆಚರಣೆ ಮಾಡ್ಬೇಕಂತ ಹೇಳ್ತೀವಿ ಅಂತಂದರೆ, ನಿಜ ಹೇಳ್ಬೇಕಂದ್ರೆ ಇದು ನಮ್ಮ ಸಂಪ್ರದಾಯ ಅಲ್ಲ. ನಮ್ಮ ಸಂಪ್ರದಾಯ ಅಲ್ಲ ಅಂತೇಳ್ಬಿಟ್ಟು ಇಡೀ ವಿಶ್ವನೇ ಈ ಒಂದು ಸಂತೋಷ ಕೂಟದಲ್ಲಿ ಭಾಗಿಯಾಗಿರುತ್ತೆ. ಆದರೆ ಅನಾಥ ಮಕ್ಕಳಿಗೆ ಯಾರೂ ಇರೋದಿಲ್ಲ.
ಅಂಗವಿಕಲರ ಮಕ್ಕಳಾಗಿರ್ಬೋದು, ಅನಾಥ ಮಕ್ಕಳಾಗಿರ್ಬೋದು, ಇವರಿಗೆ ಇವ್ರ ಜೊತೆಗೆ ಸಂತೋಷನ ಆಚರಣೆ ಮಾಡೋಕ್ಕೆ ಯಾರೂ ಇರೋದಿಲ್ಲ. ಸೊ ಈ ಒಂದು ಕಾರಣಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಪ್ರತಿ ವರ್ಷವೂ ಮೊದಲಿಗೆಲ್ಲ ನಾವು ನಮ್ಮ ಸ್ನೇಹಿತರ ಜೊತೆ ಕೂಡ ಎಲ್ಲ ಮಾಡ್ತಾಯಿದ್ವಿ. ಈಗ ಜವಾಹರ್ ಬಾಲ್ ಮಂಚ್ನ ಜಿಲ್ಲಾಧ್ಯಕ್ಷನಾದ
ಒಂದು ನಿಮಿಷ. ಈ ಜವಾಹರ್ ಬಾಲ್ ಮಂಚ್ ಇವರು ರಾಜ್ಯಾಧ್ಯಕ್ಷರು, ಈ ರಾಜ್ಯಾಧ್ಯಕ್ಷರ ಅನುಪಸ್ಥಿತಿಯಲ್ಲಿ ತಾವು ಮಾಡ್ತಾ ಇದ್ದೀರಿ.
ಹಾಂ
ಈಗ ಇತ್ತೀಚೆಗೆ ಅವರು ಕಾಣ್ತಾ ಇಲ್ಲ ನಿಮ್ಮ ಜೊತೆಗೆ, ಇನ್ನು ಏನು?
ಸರ್, ನಾನು ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಜಿಲ್ಲೆಯಲ್ಲಿ ಏನೇನು ಬೇಕೋ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ನಾನು ಮಾಡ್ತಾ ಇರ್ತೀನಿ. ನಮ್ಮ ರಾಜ್ಯಾಧ್ಯಕ್ಷರು ಮೈನುದ್ದೀನ್ ಸಾಹೇಬರು ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಅವರು ಒಂದು ಜಿಲ್ಲೆಗೆ ಸೀಮಿತ ಅಲ್ಲ, ಅವರು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ, ಪ್ರತಿಯೊಂದು ತಾಲೂಕಿಗೂ, ಪ್ರತಿಯೊಂದು ಹೋಬಳಿಗೂ ಅವರು ಸಂಬಂಧಪಟ್ಟಿರ್ತಾರೆ. ಸೊ ಹಾಗಾಗಿ ಸುಮಾರು ಸಲ ಅವರು ಬೆಂಗಳೂರಲ್ಲಿ ಸಭೆಗಳು ಅವು ಇವು ಇದ್ದೇ ಇರ್ತವೆ, ಅದಕ್ಕೆಲ್ಲ ಹಾಜರಾಗಿರ್ಬೇಕಾಗಿರುತ್ತೆ. ಸೊ ಅವರ ಒಂದು ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮಗಳು ಮಾಡ್ತಾಯಿರ್ತೀವಿ.
ಧನ್ಯವಾದ.
ನಾನು ಆಫ್ರಿದ್. ಎಲ್ಲರಿಗೂ ನಮಸ್ತೆ. ನಾನು ಆಫ್ರಿದ್, ಜವಾಹರ್ಲಾಲ್ ಬಾಲ್ ಮಂಚ್ ಉತ್ತರ ವಲಯ ಬ್ಲಾಕ್ ಅಧ್ಯಕ್ಷ. ನಮ್ಮ ಜಿಲ್ಲಾಧ್ಯಕ್ಷರು ಜಿಕ್ರಿ ಅಣ್ಣವರ ಆದೇಶದ ಮೇರೆಗೆ ನಾವೆಲ್ಲರೂ ಇವತ್ತು ಆಶಾಕಿರಣ ಟ್ರಸ್ಟ್ ಅಂಗವಿಕಲ ಮಕ್ಕಳ ಜೊತೆ ಹೊಸ ನೂತನ ವರ್ಷ, ಕ್ಯಾಲೆಂಡರ್ ವರ್ಷವನ್ನು ನಾವು ಆಚರಿಸಲು ಇಲ್ಲಿ ಸು ಎಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ ಒಂದು ಪ್ರೋಗ್ರಾಮನ್ನು. ನಮ್ಮ ಜವಾಹರ್ಲಾಲ್ ಮಂಚಿಂದ ಪ್ರತಿ ವರ್ಷ ಬೇರೆ ಬೇರೆ ಒಕೇಶನ್ಸಲ್ಲಿ ಮಕ್ಕಳ ದಿನಾಚರಣೆ ಇರ್ಬೋದು, ಶಿಕ್ಷಕರ ದಿನಾಚರಣೆ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಪ್ರತಿಯೊಂದು ನಾವು ಆಚರಿಸುತ್ತೇವೆ, ವಿಜೃಂಭಣೆಯಿಂದ ಆಚರಿಸುತ್ತೇವೆ. ನೂತನ ವರ್ಷ ಹೊಸ ದಿನ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೊದಲನೇ ದಿನ ಮೊದಲನೇ ಕಾರ್ಯಕ್ರಮ ನಮ್ಮದಿದು. ಸೊ ಭಾಳ ಚೆನ್ನಾಗಿ ನಡೆದಿದೆ. ಇದರಿಂದ ಯುವಜನತೆಗೆ ಒಂದು ಸ್ಫೂರ್ತಿ ಆಗಬೇಕು. ಸೊ ನಾವು ಪಾರ್ಟಿ ಮಾಡೋದಿರ್ಬೋದು, ಇದೆಲ್ಲ ವ್ಯರ್ಥ ಮಾಡೋ ಬದಲು ಇಂಥ ಮಕ್ಕಳ ಜೊತೆ ಸಮಯವನ್ನು ನಾವು ಕಳೆದರೆ ನಮಗೆ ಭಾವನಾತ್ಮಕ ಒಂದು ಉಂಟಾಗುತ್ತದೆ, ಫೀಲಿಂಗ್ಸ್ ಗೊತ್ತಾಗುತ್ತೆ ನಮಗೆ ಯಾವ ಥರ ಜನ ಇದ್ದಾರೆ, ಸೊ ನಾವು ಯಾವ ಥರ ಶೇರ್ ಮಾಡ್ಬೋದು, ಮತ್ತು ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಬೇಕು.